KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಇದುವರೆಗೂ, ಅಂದರೆ ಈ ಕ್ಷಣದವರೆಗೂ ಇಪ್ಪತ್ತೈದು ಕೇಸ್ಗಳು ಡೆಂಗ್ಯೂ ಪ್ರಕರಣಗಳು ವರದಿಯಾಗಿದ್ದಾವೆ. ಆ ಇಪ್ಪತ್ತೈದರಲ್ಲೂ ಯಾರಿಗೂ ಏನೂ ತೊಂದರೆಗಳಾಗಿಲ್ಲ. ಸಕಾಲದಲ್ಲಿ ನಾವು ನೋಡಿಕೊಂಡು ಪರೀಕ್ಷೆ ಮಾಡಿ, ಅಂದರೆ ಎಲಿಸಾ ಟೆಸ್ಟ್ಗೆ ಬ್ಲಡ್ ಸ್ಯಾಂಪಲ್ನ ಕಳಿಸ್ಕೊಟ್ಟು ಜಿಲ್ಲಾ ಆಸ್ಪತ್ರೆಯಲ್ಲಿ ಟೆಸ್ಟ್ ಮಾಡಿ ಅವ್ರಿಗೆ ಡೆಂಗ್ಯೂ ಅಂತ ಗೊತ್ತಾದ ಮೇಲೆ ನಾವು ಅವ್ರಿಗೆ ಸೂಕ್ತ ಚಿಕಿತ್ಸೆಗಳನ್ನೆಲ್ಲ ಮಾಡಿದ್ವಿ. ಮತ್ತು ಆ ಆ ತಕ್ಷಣಕ್ಕೇ, ಅಂದರೆ ಗೊತ್ತಾಗಿದ್ದ ಮಾರನೇ ದಿವಸನೇ ನಾವು ಆರ್ ಆರ್ ಟಿ ಅಂತ ಇರುತ್ತೆ, ಆರ್ ಆರ್ ಟಿ ಅಂತ, ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಅಂತ, ಆ, ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮಟ್ಟದಲ್ಲೇ ಆ ಡಾಕ್ಟ್ರು ಮತ್ತು ಅಲ್ಲಿರುವಂಥ ಫಾರ್ಮಸಿಸ್ಟು, ಲ್ಯಾಬ್ ಟೆಕ್ನಿಷಿಯನ್ನು ಮತ್ತು P H C O, C H O ಇವರೆಲ್ಲರೂ ಆ ಗ್ರಾಮಕ್ಕೆ ಹೋಗಿ ಲಾರ್ವಾ ಸರ್ವೆಗಳನ್ನು ಮಾಡಿಸಿ ಯಾರಿಗಾರು ಜ್ವರ ಜ್ವರ ಇದೆಯಾ ಅಂತ ನೋಡಿಕೊಂಡು, ಆ ಜ್ವರದಲ್ಲಿಯೂ ಒಂದು ಐದು ವರ್ಷ ಐದು ದಿನಗಳಿಗಿಂತ ಮೇಲ್ಪಟ್ಟು, ಅಂದರೆ ಏಳು ದಿನಗಳಿಗಿಂತ ಮೇಲ್ಪಟ್ಟು ಅವ್ರಿಗೆ ಏನಾರ ಇತ್ತು ಅಂದರೆ ಎಲಿಸಾ ಟೆಸ್ಟ್ಗೆ ನಾವು ಬ್ಲಡ್ ಡ್ರಾ ಮಾಡಿ ಕಳಿಸ್ಕೊಡ್ತೀವಿ. ಆ, ಈಗ ಮಳೆಗಾಲ ಆಗಿರೋದ್ರಿಂದ ಎಲ್ಲ ಕಡೆ ಆ, ಮಳೆ ನೀರು ನಿಲ್ತಾ ಇದೆ. ಈ ಮಳೆ ನೀರು ನಿಲ್ತಾ ಇರೋದ್ರಿಂದ ಫ್ರೆಶ್ ವಾಟರ್ ಅಂತಾರೆ ಅದನ್ನು. ಆ ಫ್ರೆಶ್ ವಾಟರ್ಗಳಲ್ಲಿ ಸೊಳ್ಳೆಗಳು ಮೊಟ್ಟೆ ಇಟ್ಟು ಅದು ಲಾರ್ವಾ ಆಗಿ, ಆ ಪ್ಯೂಪ ಆಗಿ ಆಚೆ ಬರೋ ಅಷ್ಟರಲ್ಲಿ ನಾವು ಲಾರ್ವಾನ ನಾಶಪಡಿಸ್ಬೇಕು. ಹಾಗಾಗಿ ನಮ್ಮ ಮಾನ್ಯ ಆ, ಆರೋಗ್ಯ ಇಲಾಖೆಯ ಆಯುಕ್ತರು ಅವರ ಒಂದು ಆದೇಶದ ಮೇರೆಗೆ ಆ, ಎಲ್ಲ ತಹಸೀಲ್ದಾರು ಮತ್ತು ಇ ಒರ ನೇತೃತ್ವದಲ್ಲಿ ಮೊನ್ನೆ ಶುಕ್ರವಾರ ಎಲ್ಲ ಕಡೆನೂ ನಾವು ಪಟ್ಟಣದಲ್ಲಿ ಲಾರ್ವಾ ಆ, ಸಮೀಕ್ಷೆಯನ್ನು ಮಾಡಿಕೊಂಡು ಎಲ್ಲೆಲ್ಲಿ ಲಾರ್ವಾಗಳಿದಾವೋ ಅದನ್ನು ಎಲ್ಲ ಚೆಲ್ಲಾಕ್ಸಿ ನೀರನ್ನ ಹೊಸದಾಗಿ ನೀರನ್ನ ಶೇಖರಣೆ ಮಾಡ್ಕೊಳ್ಳಿ ಅಂತ ಹೇಳ್ಕೊಳ್ಳೋದು. ಮತ್ತು ಅದಕ್ಕಿಂತ ಮುಂಚೆ ಆ, ಬ ತೊಟ್ಟಿ, ಡ್ರಮ್ಮು, ಬ್ಯಾರಲ್ಸು ಅವನ್ನೆಲ್ಲ ಕ್ಲೀನಾಗಿ ಉಜ್ಜಿ ಒಣಗಿಸಿ ಆಮೇಲೆ ನೀರನ್ನ ಶೇಖರಣೆ ಮಾಡ್ಕೊಳ್ಳಿ ಅಂತ ಹೇಳಿ ಆರೋಗ್ಯ ಶಿಕ್ಷಣ ಕೊಡ್ತಾ ಇದ್ವಿ. ಆ, ಮಾನ್ಯ ಜಿಲ್ಲಾಧಿಕಾರಿಗಳು <clears throat> ನಿನ್ನೆ ಶಿಡ್ಲಘಟ್ಟಕ್ಕೆ ಬಂದಾಗ ನಮಗೆ ಪ್ರತಿಯೊಂದು ಎರಡು ವಾರ್ಡ್ಗೆ ಒಬ್ಬೊಬ್ಬರು ನೋಡಲ್ ಅಧಿಕಾರಿಗಳಿಗೆ ನೇಮಿಸಿ ಅಂತ ನನಗೆ ಸೂಚನೆ ಕೊಟ್ಟಿದ್ದಾರೆ. ಆ ಒಂದು ಸೂಚನೆ ಮೇರೆಗೆ ನಾನು ಈಗಾಗಲೇ ಎಲ್ಲನೂ ಮೂವತ್ತೊಂದು ವಾರ್ಡ್ಗೂ ಇಬ್ಬಿಬ್ಬರು, ಅಂದರೆ ಎರಡು ವಾರ್ಡ್ಗೆ ಒಬ್ಬರೊಬ್ಬರು ಹಂಗೆ ಆ, ನಮ್ಮ ಆ, ಇಲಾಖೆಯ ಮುಖ್ಯಸ್ಥರನ್ನ ನೋಡಲ್ ಅಧಿಕಾರಿಗಳಿಗೆ ಮಾಡಿ ಆ, ಬ- ಇವತ್ತು ಅಥವಾ ಸೋಮವಾರ ಒಳಗಡೆನೆ ತಹಸೀಲ್ದಾರಿಂದ ಸೈನ್ ಮಾಡಿಸಿ ನಾನು ಕಳಿಸ್ಕೊಡ್ತೀನಿ. ಮ ನಗರಸಭೆ ಆ, ಪೌರಾಯುಕ್ತ ಪೌರಾಯುಕ್ತರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಪ್ರತಿದಿನ ಇದು ಶುಕ್ರವಾರ ಮಾತ್ರ ಮಾಡುವಂಥ ಕಾರ್ಯಕ್ರಮ ಆಗಿರಬಾರ್ದು. ಪಟ್ಟಣದಲ್ಲಿ ಈಗಾಗಲೇ ನಾಲ್ಕು ಪ್ರಕರಣಗಳು ಆಗಿದ್ದಾವೆ. ಆ ಯಾಕೆಂದರೆ ಇಲ್ಲಿ ರೀಲಿಂಗ್ ಫ್ಯಾಕ್ಟ್ರಿ ಇರೋದ್ರಿಂದ ಜಾಸ್ತಿ ಶೇಖರಣೆ ಮಾಡ್ಕೊತಾರೆ ಡ್ರಮ್ಗಳಲ್ಲಿ ನೀರನ್ನು. ನಿನ್ನೆ ನಾನು ತಹಸೀಲ್ದಾರು ಇ ಅವರೆಲ್ಲ ಹೋದಾಗ ಸ್ವಲ್ಪ ಮಟ್ಟಿಗೆ ಲಾರ್ವಾಗಳು ಕಂಡ್ವಿ. ಆ, ಹಾಗಾಗಿ ಅದನ್ನೆಲ್ಲ ಚೆಲ್ಲಾಕ್ಸಿದ್ವಿ. ನಾವು ಪೌರ ಕಾರ್ಮಿಕರು ದಿನನಿತ್ಯನೂ ಒಂದು ಅರ್ಧ ಗಂಟೆ ಸ್ವಚ್ಛತಾ ಕಾರ್ಯ ಮಾಡುವಾಗ ಅವರು ಈ ಲಾರ್ವಾ ಅವ್ರಿಗೆಲ್ಲ ತೋರಿಸಿದ್ವಿ, ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸಿದ್ವಿ. ಸೊ ಅವರು ಲಾರ್ವಾನ ಇದ್ದಿದ್ದು ಡ್ರಮ್ಗಳಲ್ಲಿ ಏನಾದ್ರು ಕಂಡು ಬಂದರೆ ಆ ನೀರನ್ನು ಚೆಲ್ಸಾಕ್ಲಿ ಅಂತ ನಾನು ಅವ್ರನ್ನ ಕೇಳ್ಕೊತೀನಿ. ಆ, ಮುಂದಿನ ಶುಕ್ರವಾರ, ಪ್ರತಿ ಶುಕ್ರವಾರನೂ ನಾವು ಎಲ್ಲ ಅಧಿಕಾರಿಗಳು ನಾವು ನಮ್ಮ ನಮ್ಮ ಕರ್ತವ್ಯಗಳನ್ನು, ಅದರ ಲಾರ್ವಾ ನಾಶ ಮಾಡುವಂಥ ಕರ್ತವ್ಯಗಳಲ್ಲಿ ನಿರತರಾಗಿ ನಾವು ತಾಲೂಕನ್ನು ಆದಷ್ಟು ಆರೋಗ್ಯಕವಾಗಿ ಇರೋ- ಇರೋದಕ್ಕೆ ಆ, ವ್ಯವಸ್ಥೆ ಮಾಡ್ಕೊತೀವಿ. ಆ, ಇನ್ನು ಹಳ್ಳಿ ಪ್ರಕರಣಗಳು ಇದುವರೆಗೂ, ಅಂದರೆ ಇವತ್ತವರೆಗೂ ಇಪ್ಪತ್ತೈದು ಪ್ರಕರಣಗಳು ಬಂದಿದ್ದಾವೆ. ಅದರಲ್ಲಿ ಪಟ್ಟಣ ಪ್ರದೇಶದಲ್ಲಿ ನಾಲ್ಕು, ಆ, ಗ್ರಾಮೀಣ ಪ್ರದೇಶದಲ್ಲಿ ಆ, ಇನ್ನು ಇಪ್ಪತ್ತೊಂದು ಪ್ರಕರಣಗಳು ಕಂಡು ಬಂದಿವೆ.
ಮತ್ತು ಸರ್, ಅದಕ್ಕೆ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳು?
ಹ್ಮ್, ಹೇಳ್ತೀನಿ. ಆ, ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲ ನಮ್ಮ ಆರೋಗ್ಯ ಇಲಾಖೆಯ ಆಯುಕ್ತರು ಆದೇಶಗಳನ್ನು ಕೊಟ್ಟಿದ್ದಾರೆ. ಅದನ್ನ ಆದೇಶಗಳನ್ನೆಲ್ಲ ನಾವು ಡೌನ್ ಬಿಲೋ, ಅಂದರೆ ಪಿ ಎಚ್ ಸಿಗಳ ಲೆವೆಲ್ಗೆ ಮತ್ತು ಅರ್ಬನ್ ಹೆಲ್ತ್ ಸೆಂಟರ್ಗೆ ಲೆವೆಲ್ಗೆ ನಾವು ಕಳಿಸ್ಕೊಟ್ಟಿದ್ದೀವಿ. ಇವತ್ತು ಮೀಟಿಂಗ್ ನಡೀತಾ ಇದೆ, ಅದರಲ್ಲೂ ಹೇಳ್ತಾ ಇದ್ದೀನಿ. ಎಲ್ಲ ಥರದ ಔಷಧಿಗಳನ್ನು ಇಟ್ಕೊಂಡಿದ್ದಾರೆ. ಇದು ವೈರಸ್ ಕಾಯಿಲೆ ಆಗಿರೋದ್ರಿಂದ ನಿರ್ದಿಷ್ಟ ಆ, ಇದಿರೋದಿಲ್ಲ, ಏನು ಚಿಕಿತ್ಸೆ ಇರಲ್ಲ. ಅದನ್ನ ಏನು ಬರುತ್ತೋ ಅದ್ರ ತಕ್ಕಂಗೆ ನಾವು ಆ್ಯಕ್ಟ್ ಮಾಡಿಕೊಂಡು ಅದ್ರ ತಕ್ಕಂಗೆ ಚಿಕಿತ್ಸೆ ಕೊಟ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ನಾವು ಏನು ಅಂತಂದರೆ, ಒಂದು ಐದು ವಾರಗಳಕ್ಕಿಂತ ಮೇಲ್ಪಟ್ಟು ಜ್ವರ ಇದ್ದವರು ಅವರು ತಡ ಮಾಡ್ದೇನೆ ನಮ್ಮ ಆರೋಗ್ಯ ಕೇಂದ್ರಗಳಿಗೆ ಬಂದು ಬ್ಲಡ್ ಸ್ಯಾಂಪಲ್ನ ಕೊಟ್ಟು ಎಲಿಸಾ ಟೆಸ್ಟ್ ಮಾಡಿಸ್ಕೊಳ್ಬೇಕು ಅಂತ ನಾನು ಕೇಳ್ಕೊತೀನಿ. ಯಾವುದೇ ಜ್ವರ ಯಾವುದೇ ಜ್ವರ ಬಂದಿದ್ರು ನಾವು ಉದಾಸೀನ ಮಾಡೋದು ಬೇಡ. ನಾವು ಬ- ಅದರ ಆ, ತತ್ಕ್ಷಣ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗ್ಬಿಟ್ಟು ಜ್ವರದ ಚಿಕಿತ್ಸೆಯನ್ನು ಪಡೆದು, ಅದು ಐದು ದಿನ ಅಥವಾ ಆರು ದಿನವರೆಗೂ ಕಂಪ್ಲೀಟ್ ಆಗಿ ಕ್ಯೂರ್ ಆಗದೆ ಹೋದರೆ ಅದಕ್ಕೆ ಸಂಶಯಾಸ್ಪದ ಅಂತ ಅಂದ್ಬಿಟ್ಟು ಜ್ವರ ಅಂತ ತಿಳ್ಕೊಂಡು ನಾವು ಆ, ಡೆಂಗ್ಯೂ ಜ್ವರಕ್ಕೆ ಟೆಸ್ಟಿಂಗ್ ಮಾಡಿಸ್ಕೋಬೇಕಾಗುತ್ತೆ.
ಹ್ಞೂ.